Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸುಮಧುರ ದಾಂಪತ್ಯ ಜೀವನದ ಐವತ್ತು ವರ್ಷವನ್ನು ಪೂರೈಸಿದ ನಲ್ಮೆಯ ಜೋಡಿಗೆ ಮದುವೆಯ ಐವತ್ತು ವರ್ಷದ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Happy golden jubilee marriage anniversary. ಮದುವೆಯ ಈ ಸುವರ್ಣ ಮಹೋತ್ಸವ ದಿನದಂದು ಪವನ್ ಕನಗಲಿ ಲೇಔಟ್ನಲ್ಲಿ ಇರುವ ನಿರ್ವಾಣ್ ಹೋಟೆಲ್ದ ಹಾಲ್ನಲ್ಲಿ ಈ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಅವರಿಗೆ ಸತ್ಕಾರ ಸಲುವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಕೇಕ್ ಕಟ್ ಮಾಡಿ, ಸಿಹಿ ತಿನ್ನಿಸಿ, ಸಿಹಿ ಹಂಚಿ, ಮಾರ್ನಿಂಗ್ ವಾಕಿಂಗ್ ಪುರುಷ ಮತ್ತು ಮಹಿಳೆಯರ ಗ್ರೂಪ್ ವತಿಯಿಂದ ಸರ್ ಮತ್ತು ಮೇಡಮ್ ಇವರಿಗೆ ಶುಭ ಕೋರಲಾಯಿತು. ಅತಿ ವಿಜೃಂಭಣೆಯಿಂದ ಐವತ್ತು ವರ್ಷದ ವಾರ್ಷಿಕೋತ್ಸವದ ಮದುವೆಯ ಸಮಾರಂಭವನ್ನು ಯಶಸ್ವಿಯಾಗಿ ಜರುಗಿತು. ಐವತ್ತನೇ ವರ್ಷದ ಮದುವೆ ವಾರ್ಷಿಕೋತ್ಸವ, ಗೋಲ್ಡನ್ ಜುಬ್ಲಿ ಮ್ಯಾರೇಜ್ ಆನಿವರ್ಸರಿ ಮೂವತ್ತು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಿತು. ಇವರ ವಿವಾಹವು ಇಪ್ಪತ್ತಾರು ಆರು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಂದು ಈ ಮದುವೆಯು ನಡೆದಿತ್ತು. ಇಂದಿಗೆ ಐವತ್ತು ವರ್ಷ ಪೂರೈಸಿ ಐವತ್ತೊಂದನೆಯ ವರ್ಷದಕ್ಕೆ ಪಾದಾರ್ಪಣೆ ಮಾಡಿದಂಥ ಶ್ರೀ ಗಂಗಾಧರ್ ಶ್ರೀಶೈಲಪ್ಪ ವಾಲಿ, ನಿವೃತ್ತ ಪ್ರಾಚಾರ್ಯರು, ಕಲಾ ಮಹಾವಿದ್ಯಾಲಯ ಸಂಕೇಶ್ವರ್, ಸೌ ಹೇಮಾ ಗಂಗಾಧರ್ ವಾಲಿ, ನಿವೃತ್ತ ಪ್ರೌಢಶಾಲಾ ಶಿಕ್ಷಕಿ, ಇವರಿಗೆ ಈ ಒಂದು ಐವತ್ತು ವರ್ಷದ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಇವರ ಕುಟುಂಬದ ಪರಿಚಯ: ಹರ್ಷ, ಹಿರಿಯ ಮಗಳು, ಬಿಕಾಂ ಎಂ ಬಿ ಎ, ಸುಮತಾ, ಕಿರಿಯ ಮಗಳು, ಬಿ ಡಿ ಎಸ್, ಅಪ್ಪಾಸಾಬ್ ಗುಳಾಜ್ I S, ಹಿರಿಯ ಅಳಿಯ, ಮುಂಬೈ, ರೋಹನ್ ನೇಸ್ರಿ, ಕಿರಿಯ ಅಳಿಯ, ಉದ್ಯಮಿ, ಸಂಕೇಶ್ವರ್, ಮೊಮ್ಮಕ್ಕಳು ಅಪೂರ್ವ, ಅನುಪ್ರಿಯ, ಸಮರ್ವೀರ್, ಆರ್ವೀರ್, ಇವರೆಲ್ಲರ ಈ ಒಂದು ಶುಭಾಶಯಗಳನ್ನು ಕೋರಿರ್ತಾರೆ. ಇದೇ ಸಂದರ್ಭದಲ್ಲಿ ವಾಕಿಂಗ್ ಗ್ರೂಪದ ಎಲ್ಲ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar. Madam ಮುಖ ಕಡೆ. ಎಸ್, ಮುಂದ್ ನೋಡ್ರಿ.
ಏ ಬರ್ರಿ.
ಏ ಅಶ್ವಿನಿ, ಬಾ ಈ ಕಡೆ. ಅಶ್ವಿನಿ, ಈ ಕಡೆ ನಾಲ್ಕು ಮಂದಿ ಬರ್ರಿ ಅಂದಾರ, ಬರ್ರಿ.
Happy marriage anniversary, happy marriage anniversary, fifty happy marriage anniversary. Happy marriage anniversary, happy marriage anniversary, fifty happy marriage anniversary.
ಅವರಿಗೆ ಹಿಂಗ ಅವ್ರಿಗೆ ದೈಹಿಕವಾಗಿ ವಯಸ್ಸಾಗ್ಯದ, ಮಾನಸಿಕವಾಗಿ ಅವ್ರಿಗೆ ವಯಸ್ಸಾಗಿಲ್ಲ. ಈಗ ಒಂದ್ ಸಣ್ಣ ಮಗುನಲ್ಲಿ ಒಂದ್ ಏನ್ ಮುಗ್ಧತೆ ಇರ್ತದೆ. ಈಗ ನಾವು ಖರೆ ಒಂದ್ ಸಣ್ಣ ಎಕ್ಸಾಂಪಲ್ ಈಗ ಸದ್ಯ ಹೇಳ್ಬೇಕಂತಂದ್ರ, ನಾವ್ ರೆಡಿಯಾಗಿ ಬರ್ತಾ ಇದ್ವಿ, ಪಾಪ ಮ- ಬಂದ್ರು, ಬರ್ತಾ ನಡ್ಕೊಂಡ್ ಬರ್ಬೇಕಾದ್ರೆ ಹೇಳ್ತಿದ್ರು, ನಂಗೆ actually I thought it is in Nesri garden ಹಿಂಗ್ ತಿಳ್ಕೊಂಡಿದ್ವಿ ರೀ. ಆಮೇಲೆ ಗೊತ್ತಾಯ್ತು, ಇರ್ಲಿ ಬಿಡ್ರಿ, ಹಿಂಗ ನಡು ಸಣ್ಣ ಮಕ್ಳ ಜೊತೆ ಹೆಂಗ್- ಸಣ್ಣ ಹುಡುಗರು ಹೆಂಗ್ ಮಾತಾಡ್ತಾರಲ್ಲ, ಆ ಮುಗ್ಧತೆ ಅವರಲ್ಲಿ ಇನ್ನೂ ಅಳಿಸಿ ಹೋಗಿಲ್ಲ. The innocence of the child still it's alive in her. That is keeping her more fit, more energetic, more lively and more natural. ಸಣ್ಣ ಮಕ್ಕಳು ನೋಡ್ರಿ, ಸುಮ್ಮನೆ ಏನ್ ಕಾಣಲಿಲ್ಲ ನಗ್ತಿರ್ತಾವ. ಈಗ ನಮ್ಗೆ ಲಾಫಿಂಗ್ ಲಾಫಿಂಗ್ ಸೆಂಟರ್ಸ್ ಬಂದವು, to forcibly go and laugh in the centers. ಅದು ಮಾಯ, ಬಟ್ ಅದನ್ನ ಇನ್ನೂ ಅದನ್ನ ಪಡ್ಕೊಂಡ್ ಬಂದಾಗ. ಆಮೇಲೆ ಇನ್ನೊಂದಂದ್ರೆ ಅವರು ನಳಪಾಕ ಪ್ರವೀಣ್ ಅಂತ ಹೇಳ್ತೀನಿ ನೋಡ್ರಿ. ಅಡಿಗೆ ಅವ್ರದ್ದು ಮೂವತ್ತು ವರ್ಷ ಇಷ್ಟು ಏನಾದ್ರೂ ಅಡಿಗೆ ಅವ್ರು ಸ್ಪೆಷಲ್ ಅಡಿಗೆ ಮಾಡಿದ್ರು ಫಸ್ಟ್ ಸರೋಜಾಗ ನಂಗ ಫೋನ್ ಬಂದ್ಬಿಡ್ತದ್ರಿ. ಆಕ್ಚುಲಿ ನಾವ್ ಮೂರು ಮಂದಿ ಹೆಂಗ ತ್ರಿಮೂರ್ತಿ ತ್ರಿವಳಿಗಳಿದ್ದಂಗ ಇದೀವಿ. ಏನೋ ಹೋದ್ ಜನ್ಮದಾಗ ನಾವ್ ಮೂರು ಮಂದಿ ಟ್ರಿಪ್ಲೆಟ್ಸ್ ಇದೀವೋ ಏನೋ ಹಂಗ ಅನಿಸ್ತದೆ. ಎಲ್ಲಿ ಫೋನ್ ಬಂದ್ರು ಕೂಡ ಫೋನ್ ಮಾಡಿ ಅವ್ರ ಮನೆಗೆ ಊಟಕ್ಕೆ ಹೋಗುದನ್ನೇ. ಮತ್ ಏ ಎರಡನೇದಂತಂದ್ರ ಅವ್ರ ಪರಿಸರ ಪ್ರೇಮಿನೂ ಅಂತ ಹೇಳ್ಬೋದ್ರಿ. ಗಾರ್ಡನ್ ಮೇಂಟೈನ್ ಮಾಡೋದಂದ್ರೆ ಅಂದ್ರೆ ಪ್ರತಿಯೊಂದು ಕ್ಷೇತ್ರದೊಳಗೆ in every field she has got the zeal, the enthusiasm, the interest, ಏನೂ ಕಳ್ಕೊಂಡಿಲ್ಲ ಅವರು. ಅದೇ ಪ್ರಕಾರ ಸರ್ ಕೂಡ ಅವರು ತಮ್ಮ ಕ್ಷೇತ್ರದೊಳಗ ತುಂಬಾ ಚೆನ್ನಾಗಿ ಸೇವೆ ಸಲ್ಲಿಸಿದ್ರು. ಆಮೇಲೆ ಅವರಲ್ಲಿ ಕೂಡ ಪ್ರತಿಯೊಂದು ಇದ್ರೊಳಗೆ ಎಲ್ಲರ ಜೊತೆನೂ ಅವರು ಬೆರೀತಾರೆ. ವೈಯಕ್ತಿಕವಾಗಿ ನಾನು ಹೇಳ್ಬೇಕಂದ್ರೆ ನಮ್ದು ಏನ ಸ್ವಲ್ಪ ಕೆಲವೊಂದು ಏನ ಫ್ಯಾಮಿಲಿದು ನಂಗೆ ಏನೋ ಸಮಸ್ಯೆ ಅನಿಸ್ತಂತಂದ್ರೆ ಫಸ್ಟ್ ನನ್ನ ಕಣ್ ಮುಂದೆ ಬರೋರಂದ್ರೆ ವಾಲಿ ಸರು, Vali madam. They are my true well wishers. All are not your true well wishers. This I have realise in my life, and they are my true well wishers, really true well wishers. ಕೆಲವೊಂದು ನನ್ನ ಪ್ರೊಫೆಷ್ನಲಿ ಆಲ್ಸೋ ನನ್ನ ವೃತ್ತಿಯೊಳಗೂ ಕೆಲ ಕೆಲವೊಂದು ಏನೋ ಕೆಲವೊಂದು ಅಡೆತಡೆ ಬಂತು, ಏನೋ ಸಮಸ್ಯೆಗಳು ಬಂದಾಗ, ನನ್ನ ಫ್ಯಾಮಿಲಿ ಸಮಸ್ಯೆ ಬಂದಾಗ, ವೈಯಕ್ತಿಕ ಸಮಸ್ಯೆ ಬಂದಾಗ ಹೋಗಿ ನಾವು ಅವ್ರ ಜೋಡಿ ಹಂಚ್ಕೊಂಡಾಗ ಕೆಲವೊಂದು ಸಲಹೆಗಳನ್ನು ಕೊಟ್ಟರು. ಏನಾಗ್ತದ್ರಿ, ಏನೋ ನಿಮ್ಗೆ ಜೀವನದೊಳಗ ಎಂತಾದ ಸಂದಿಗ್ಧ ಪರಿಸ್ಥಿತಿ ಬಂದಾಗ, ಏನೋ ಆಪತ್ತುಗಳು ಬಂದಾಗ ಹಿಂದೆ ಟೀಕೆ ಮಾಡುವಂತ ಜನನೇ ಜಾಸ್ತಿ ಇರ್ತಾರೆ.
ಈ ಕೆಲವೊಂದು ಏನು ನಕಾರಾತ್ಮಕ ಭಾವನೆಗಳಲ್ಲ, ಅದಕ್ಕೆಲ್ಲ ಅಪವಾದ ಅಂದ್ರೆ ಈ ಜೋಡಿ. ವೃತ್ತಿಯಲ್ಲಿ ಅತ್ಯುತ್ತಮರೆಂಬ ಕೀರ್ತಿ ಇವರಲ್ಲಿದೆ ಜ್ಞಾನದ ಮತಿ. ಚಿಕ್ಕವರೊಂದಿಗೆ ಚಿಕ್ಕ ಮಕ್ಕಳಂತೆ, ದೊಡ್ಡವರೊಂದಿಗೆ ಸ್ನೇಹಿತರಂತೆ ಆದರಿಸುವ ಪ್ರೀತಿಸುವ ವಿಶಾಲ ಮನೋವೈಶಲ್ಯತೆ, ಸಮಯೋಚಿತ ಸಲಹೆ ನೀಡುವ ಸಮಯೋಚಿತ ಸಲಹೆ ನೀಡುವ ಔಚಿತ್ಯತೆ, ನಡೆ ನುಡಿಯಲ್ಲಿ ಗಾಂಭೀರ್ಯತೆ, ಇದೇ ಅವರ ವೈಶಿಷ್ಟ್ಯತೆ ಆಗಿದೆ. ಸುಮ್ಮನೆ ಒಂದೆರಡು ಕೀರ್ತಿ. ದೇವರು ಸರಿಗೆ, ಮೇಡಮ್ ಅವರಿಗೆ ಆಯುರ ಆರೋಗ್ಯ ಆರೋಗ್ಯ ಸಂಪತ್ತು ನೀಡಿ ಇದೇ ರೀತಿ ಅವರು ತಮ್ಮ ದಾಂಪತ್ಯ ಜೀವನವನ್ನು ನೂರು ವರ್ಷಗಳವರೆಗೆ ಪ್ರೀತಿ ವಿಶ್ವಾಸದಿಂದ ನಡೆಸಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದ.
ಒಂದೇ ಭಾಳ ಕರೆ ತಿಳ್ಕೊಳಕ್ ಹೋಗ್ಬೇಡಿ. ಈಗ ನಮ್ಮ ಮದುವೆಯಾಗಿ ಇಪ್ಪ ಎಷ್ಟು ಐವತ್ತು ವರ್ಷ ಆಯ್ತು. ಆ ನಾವು ಸಂಕೇಶ್ವರಕ್ಕೆ ಬಂದ ಐವತ್ತೊಂದು ವರ್ಷ ಆಯ್ತು. ಆಮ್ಯಾಗ ಸಂಕೇಶ್ವರ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಪ್ರೀತಿ. ನಮ್ಮ ತವ್ರ ಮನಿಗಿಂತ ಎಲ್ಲ ನಮ್ಮ ಗಂಡನ ಗಂಡನ ಮನಿಗಿಂತ ನಂಗೆ ಸಂಕೇಶ್ವರ ಅಂದ್ರೆ ಭಾಳ ಪ್ರೀತಿ.
ಇಂಟರ್ವ್ಯೂ ಬಂದೇವ.
ಒಂದ್ ಹೇಳುದಂತಂದ್ರೆ ನಾನು ಅಲ್ಲಿ ಮೂವತ್ತೆಂಟು ವರ್ಷ ಟೀಚರ್ ಆಗಿ ಕೆಲಸ ಮಾಡೇನಿ. ಇಲ್ಲಂದ್ರೆ ನೂರಾರು ನೂರಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ಕೊಟ್ಟಿದ್ದೇನೆ.
ಸಾವಿರ ಮನಿ ಮನಿ ಎಲ್ಲ ಅದ.
ಇದು ಸಾರವಾಡಿಯವರು ಇಲ್ಲಿ ಒಂದ್ ನಾಲ್ಕೈದು ಮಂದಿ ನನ್ನ ಸ್ಟೂಡೆಂಟ್ಗಳು ಇರ್ಬೇಕು. ನಂಗೆ ಭಾಳ ಹೆಮ್ಮೆ ಅನ್ನಿಸ್ತೈತ್ಲ, ಇಷ್ಟು ಹುಡುಗರಿಗೆಲ್ಲ ನಾನು ಶಿಕ್ಷಣ ಕೊಟ್ಟೇನಿ ಅಂತ. ಅಷ್ಟ ಹುಡುಗಿಯರು ನನ್ನನ್ನು ಭಾಳ ಪ್ರೀತಿಯಿಂದ ಮೇಡಮ್ ಮೇಡಮ್ ಅಂತ ಹೇಳಿ ನೋಡ್ತಾ ಇದ್ರು. ಭಾಳ ಆನಂದದ ಸಂಗತಿ. ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳ್ಬೇಕಂದ್ರೆ ನನ್ ಭಾಳ ಪರ್ಫೆಕ್ಟ್ ಆದಂತ ಒಳ್ಳೆ ಪರ್ಸನಾಲಿಟಿ ಉಳ್ಳಂತ ಗಂಡ ಸಿಕ್ಕಾರಿ. ಇದು ಒಂದು ನನ್ನ ಸೌಭಾಗ್ಯನ ಅಂತ ಹೇಳ್ಬೋದು. ನಾ ಸರ್ ಹೇಳ್ತಿರ್ತೇನೆ, ನೀವು ಇಷ್ಟು ಮುದುಕರಾಗಿರೋರೆಲ್ಲ ಹೆಂಗ್ ಹೆಂಗದ ನೀವ್ ಏನಂತ ಅಂತೀರಿ?
ಅವ್ರು ನಮ್ ಬುದ್ಧಿವಾದ ಹೇಳ್ತಾರೆ ಮೇಡಮ್ ಡೈಲಿ.
ನಮ್ ನಮ್ದ್ರಾಗ ಹೆಂಗ ಅವ್ರ ಕಾಣ್ತಾರೆ.
ಯಾವುದೇ ಉದ್ಯೋಗ ಇದ್ರು ಅದ್ರಲ್ಲಿ ನಿಮ್ಗೆ ಯಶ ಕೊಡ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ನಮ್ಗೆ ಈ ಒಂದು ಇದು ಮದುವೆಯ ಈ ಐವತ್ತನೇ ವರ್ಷದ ಈ ಆಚರಣೆಯನ್ನ ಮಾಡಿದ್ದಕ್ಕಾಗಿ ನಿಮ್ಗೆ ಪೂರ್ವಕವಾದ ಧನ್ಯವಾದಗಳು.
ನನ್ಗೆ ಐವತ್ತು ವರ್ಷ ಭಾಳ ಒಳ್ಳೆ ಅಡ್ಗೆ ಮಾಡಿ ಕಾಯಂ ಊಟ ನೀಡಿ ನನ್ನ ಆರೋಗ್ಯ ಒಳ್ಳೇದು ಇಟ್ಟಿದಾರೆ.
ನಾ ಮಾಡು ಮತ್ತು ಹೊರಕ ಹೋಗಕ್ಕ.
ಎರಡನೇ ಆ ಸಸ್ಪೆನ್ಸ್ ಇಡೋದು ಹೊರಗೆ ಹಾಕಿ ಏನ್ ಮಾಡೋದು? ಎರಡ್ ಎರಡನೇದಂದ್ರ ಮದುವೆಯಾಗಿ ಒಂದ್ ಮೂರ್ನಾಲ್ಕು ತಿಂಗಳನ್ಯಾಗ ಅಂದ್ರೆ ನೌಕರಿ ಆಯ್ತು. ಅವಾಗಿಂದ ಕಾಯಂ ಫಸ್ಟ್ ತಾರೀಕ್ ಚೆಕ್ ಬ್ಯಾಕ್ ಸಹಿ ಮಾಡಿ ನನ್ನ ಕಡೆ ಚೆಕ್.
ಎಂದು ಎಂದು ಬ್ಯಾಂಕ್ ಹೋಗಿಲ್ಲ. ಬ್ಯಾಂಕ್ ನಾನು ಹೋಗೋದ, ರೊಕ್ಕ ನನ್ನ ಕಡೆಯಿಂದ ಬರ್ತಿತ್ತು. ಹಿಂಗ ನಮ್ಮ ಜೀವನ ಸುಖದಾಗ, ಸಮಾಧಾನದಾಗ, ಆರಾಮದಾಗ ಹೋಗೈತಿ. Thanks.
ಯಾವಾಗಲೂ ಜಗಳ ಮಾಡ್ತೇವ್ರಿ, ಇಲ್ಲ ಅಂತಿಲ್ಲ.
ಈ ಸಭಾ ಸಮಾರಂಭ ಆಯೋಜನೆ ಮಾಡ್ರಿ, ಅದಕ್ಕೆ ನಿಮ್ಮ ಎಲ್ಲರಿಗೂ ನಾನು ತುಂಬಾ
ರಾಜು ಲಡ್ಕರ್.
ಸರ್, ಒಂದೇ ನಿಮಿಷ ಸರ್.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.